ಸ್ನೇಹಿತರೆ ನಮಸ್ಕಾರ. ಬ್ರಾಹ್ಮಣರು ಮಾಂಸಾಹಾರ ಉಪಯೋಗಿಸುವುದಿಲ್ಲ ಯಾಕೆ? ಬ್ರಾಹ್ಮಣರು ಮಾಂಸಾಹಾರ ಉಪಯೋಗಿಸುವುದಿಲ್ಲ ಯಾಕೆ? ಕನ್ನಡ ಸಾಹಿತ್ಯ ಸಮ್ಮೇಳನಗಳಲ್ಲಿ ಮಾಂಸಾಹಾರ ಬೇಕೆ? ಕನ್ನಡ ಸಾಹಿತ್ಯ ಸಮ್ಮೇಳನಗಳಲ್ಲಿ ಮಾಂಸಾಹಾರ ಬೇಕೆ? ಈ ಎರಡು ವಿಚಾರಗಳನ್ನು ನಾನು ನಿಧಾನವಾಗಿ, ಸರಳವಾಗಿ, ಕೂಲಂಕುಷವಾಗಿ ಪರಿಶೀಲಿಸಿ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ನಮ್ಮ ಮಾಜಿ ರಾಷ್ಟ್ರಪತಿ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಬರೆದಿರುವಂತಹ ರಿಲಿಜಿಯನ್ಸ್ ಅಂಡ್ ಸೊಸೈಟಿ ಎಂಬ ಪುಸ್ತಕದ ಪ್ರಕಾರ ಹಾಗೂ ಹಲವಾರು ಪುರಾತ ತತ್ವದಗಳ ಪುರಾತತ್ವದ ಸಂಶೋಧಕರ ಪ್ರಕಾರ ಪುರಾತನ ಕಾಲದಲ್ಲಿ ಕ್ಷತ್ರಿಯರು, ಬ್ರಾಹ್ಮಣರು, ವೈಶ್ಯರು, ಶೂದ್ರರು ಎಲ್ಲರೂ ಸಹಿತ ಯಾವುದೇ ಜಾತಿ ಮತಭೇದವಿಲ್ಲದೆ ಅವರವರ ಕೆಲಸ ಕಾರ್ಯಗಳನ್ನು ಅವರು ಸುಖವಾಗಿ ಸಲೀಸಾಗಿ ಮಾಡುತ್ತಾ ಸುಖವಾಗಿ ಜೀವನ ಮಾಡ್ತಾ ಇದ್ರು. ಕ್ಷತ್ರಿಯರು ಯಾಗ ಯಜ್ಞಾದಿಗಳನ್ನು ಮಾಡಿಸಿದಾಗ ಪೂಜಾ ಕಾರ್ಯಗಳನ್ನ, ಮಂತ್ರಗಳನ್ನ, ಘೋಷಗಳನ್ನ, ಯಾಗಗಳನ್ನ ಬ್ರಾಹ್ಮಣರು ನಡೆಸ್ಕೊಡ್ತಾ ಇದ್ರು. ಆ ಯಾಗಗಳಿಗೆ, ಯಜ್ಞಗಳಿಗೆ ತಗುಲುವ ಖರ್ಚು ವೆಚ್ಚಗಳನ್ನ ಕ್ಷತ್ರಿಯರು ನೋಡ್ಕೊಳ್ತಾ ಇದ್ರು. ಯಾಗಕ್ಕೆ ಎಲ್ಲ ರೀತಿಯ ಸಹಕಾರವನ್ನ ಶೂದ್ರರು, ವೈಶ್ಯರು ನೋಡ್ಕೊತಾ ಇದ್ರು. ಹಾಗೆ ಯಾಗದ ಕೊನೆಯಲ್ಲಿ ಯಾಗದ ಕೊನೆಯಲ್ಲಿ ಪ್ರಾಣಿಗಳನ್ನು ಬಲಿ ಕೊಡ್ತಾ ಇದ್ರು.
ಆ ಕೆಲಸಗಳನ್ನ ಶೂದ್ರರೇ ಮಾಡ್ತಾ ಇದ್ರು. ಪ್ರಾಣಿ ಬಲಿ ಕೊಡೋದು, ಅದರ ಮಾಂಸವನ್ನ ಕತ್ತರಿಸಿ ಶುದ್ಧ ಮಾಡಿ ಊಟಕ್ಕೆ ಅಣಿ ಮಾಡ್ತಾ ಇದ್ರು. ಆಗ ಎಲ್ಲರೂ ಸಹಿತ ಮಾಂಸಾಹಾರಿಗಳೇ ಹಾಗೂ ಸಸ್ಯಾಹಾರಿಗಳೇ. ನಾವು ಮಾಂಸಾಹಾರಿ ಸಸ್ಯಾಹಾರಿ ಅಂತ ಭೇದ ಭಾವ ಇರಲಿಲ್ಲ. ಅದ ಒಂದು ಸಂಬಂಧ ಹೇಗಿತ್ತು ಅಂತಂದ್ರೆ ಜಾತಿಯ ವ್ಯವಸ್ಥೆ ಇರಲಿಲ್ಲ. ಶೂದ್ರರ ಮನೆಯ ಹೆಣ್ಣು ಮಕ್ಕಳನ್ನ ಬ್ರಾಹ್ಮಣರು ಮಹರ್ಷಿಗಳು ಮದುವೆ ಆಗ್ತಾ ಇದ್ರು. ಉದಾಹರಣೆಗೆ ಗೌತಮ ಮಹಾಮುನಿ ಮುನಿಯವರಿದ್ದಾರಲ್ಲ, ಅವರು ಅಹಲ್ಯಾದೇವಿಯವರನ್ನ ಹಾಗೂ ವಸಿಷ್ಠ ಮಹಾಮುನಿಗಳು ಅರುಂಧತಿ ದೇವಿಯವರನ್ನ ಮದುವೆ ಆದ್ರು ಅಂತ ಕಥಾಪುರಾಣಗಳು ಹೇಳ್ತದೆ, ಪುರಾಣ ಕಥೆಗಳು ಹೇಳ್ತದೆ. ಸ್ನೇಹಿತರೆ, ಇಷ್ಟೊಂದು ಮಧುರವಾದ ಸಂಬಂಧ ನಡ್ಕೊಂಡು ಬರ್ತಾ ಇತ್ತು. ಬಹಳ ಅನೂನ್ಯವಾಗಿದ್ರು. ಎಲ್ಲರೂ ಅವರ ಕೆಲಸ ಕಾರ್ಯಗಳನ್ನ ಮಾಡಿಕೊಂಡು ಬದುಕನ್ನ ಸಾಗಿಸ್ತಾ ಇದ್ರು. ಹಲವಾರು ಶತಮಾನಗಳ ನಂತರ ಭಗವಾನ್ ಬುದ್ಧ ಜನನವಾಯಿತು, ಅವತಾರವಾಯಿತು, ಭಗವಾನ್ ಬುದ್ಧರ ಉದಯವಾಯಿತು. ಬುದ್ಧರ ಒಂದು ಉಪದೇಶ ಏನು? ಪ್ರಾಣಿ ಹಿಂಸೆ ಮಹಾಪಾಪ ಅಂತ. ಪ್ರಾಣಿ ಹಿಂಸೆ ಮಹಾಪಾಪ. ಯಜ್ಞ ಯಾಗಾದಿಗಳ ಅಂತ್ಯದಲ್ಲಿ ಪ್ರಾಣಿ ಹಿಂಸೆ ಮಾಡೋದನ್ನ ಅವರು ವಿರೋಧಿಸಿದ್ರು. ಹಾಗೂ ಭಗವಂತನ ಅನುಗ್ರಹಕ್ಕೆ ಪ್ರಾಣಿ ಹಿಂಸೆ ಮಾಡಬಾರ್ದು, ಬರೀ ಧ್ಯಾನ ಮಾಡಿದ್ರೆ ಸಾಕು ಅಂತ ಬುದ್ಧ ದೇವರು ಎಲ್ಲರಿಗೂ ಉಪದೇಶ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಆಗ ಬಹಳಷ್ಟು ಜನ ಅವರ ಅನುಯಾಯಿಗಳಾದರು. ಸರಿ ಅನ್ಸಿತು, ಅವರ ಉಪದೇಶ ಸರಿ ಅನ್ನಿಸ್ತು. ಆದರೆ ಕೆಲವರಿಗೆ ಅದನ್ನ ವಿರೋಧಿಸಿದ್ರು. ನಿಮ್ಮ ಧರ್ಮನೇ ಬೇರೆ, ನಮ್ಮ ಧರ್ಮನೇ ಬೇರೆ, ನಾವು ಮಾಂಸಾಹಾರ ತಿಂದೇ ತಿಂತೀವಿ ಅಂದ್ರು. ನಮ್ಮ ಕುಲ ಕಸುಬೆ ಪ್ರಾಣಿಗಳನ್ನು ಹತ್ಯೆ ಮಾಡೋದು, ಅದರ ಚರ್ಮದಿಂದ ಚಪ್ಪಲಿಗಳನ್ನ ಅಥವಾ ಬಿನ್ ಬೇರೆ ಉಪಕರಣಗಳನ್ನ ಮಾಡೋದು ಅಂತ ಕೆಲವರು ವಾದಿಸಿದ್ರು.
ಈ ಶೂದ್ರರ ವಾದ ಕ್ಷತ್ರಿಯರಿಗೆ ಸರಿ ಅನ್ನಿಸ್ತು. ಆಗ ಕ್ಷತ್ರಿಯರು ಯೋಚನೆ ಮಾಡಿದರು, ಹೌದು, ಒಂದು ಪ್ರಾಣಿ ಬಲಿ ಕೊಡೋದೇ ತಪ್ಪು ಅಂತ ಆದ್ರೆ ಮುಂದೆ ಬೇರೆ ರಾಜ್ಯದವರು ನಮ್ಮ ಮೇಲೆ ಯುದ್ಧಕ್ಕೆ ಬಂದಾಗ ನಾವು ಈ ಅಹಿಂಸಾವಾದವನ್ನು ಒಪ್ಪಿ ಅನುಸರಿಸಿದ್ರೆ ಅವರು ನಮ್ಮ ಕತ್ತನ್ನೇ ಕಟ್ಟು ಮಾಡಿಬಿಡ್ತಾರೆ, ಶಿರಚ್ಛೇದನ ಮಾಡಿಬಿಡ್ತಾರೆ ಅಂತ ಬುದ್ಧರನ್ನ, ಬುದ್ಧರ ಅನುಯಾಯಿಗಳನ್ನ ಮಾಂಸಾಹಾರ ಬೇಡ, ಪ್ರಾಣಿ ಹಿಂಸೆ ಬೇಡ ಅಂದವರನ್ನ ವಿರೋಧಿಸಿದ್ರು. ಹೇಗೂ ಬ್ರಾಹ್ಮಣರಿಗೆ ಹೇಳಿದ್ರು ಕ್ಷತ್ರಿಯರು, ನೀವು ಪುಣ್ಯ ಕಾರ್ಯಗಳನ್ನ ಮಾಡ್ತೀರಾ, ವೇದ ಉಪನಿಷತ್ತುಗಳನ್ನ ಓದ್ಕೊಂಡಿದ್ದೀರಾ, ಯಜ್ಞ ಯಾಗಾದಿಗಳನ್ನ ಮಾಡ್ತೀರಾ, ಮಂತ್ರ ಪಠಣಗಳನ್ನ ಮಾಡ್ತೀರಾ, ವೇದಗಳನ್ನ ಓದಿದ್ದೀರಾ, ನೀವು ಮಾಂಸಾಹಾರವನ್ನ ತ್ಯಜಿಸಿ, ಮಾಂಸಾಹಾರವನ್ನ ತಿನ್ಬೇಡಿ ಅಂತ ಒತ್ತಾಯ ಮಾಡಿದರು. ಅದಕ್ಕೆ ಬ್ರಾಹ್ಮಣರು ಅರಮನಸ್ಸಿಂದ ಒಪ್ಪಿದ್ರು ಮೊದಲು. ಯಾಕೆ ಹೇಳಿ? ಅಲ್ಲಿವರೆಗೆ ಎಲ್ಲರೂ ಸಸ್ಯಾಹಾರಿಗಳೇ, ಎಲ್ಲರೂ ಮಾಂಸಾಹಾರಿಗಳೇ. ಒಪ್ಪಿ ಅಂದಿನಿಂದ ಇಂದಿನವರೆಗೆ ಬ್ರಾಹ್ಮಣರು ಮಾಂಸಾಹಾರವನ್ನ ಸೇವಿಸುವುದಿಲ್ಲ. ನಂಬರ್ ಟೂ ಕಾರಣ, ಬ್ರಾಹ್ಮಣರು ಮಾಡುವ ಕೆಲಸ ಕಾರ್ಯಗಳಿಗೆ ಸಸ್ಯಾಹಾರ ಸೂಟೆಬಲ್ ಆಗುತ್ತೆ, ಸಾತ್ವಿಕ ಆಹಾರ ಸೂಟೆಬಲ್ ಆಗುತ್ತೆ, ಮಾಂಸಾಹಾರ ತಾಮಸ ಗುಣಗಳಿಂದ ಕೂಡಿರುತ್ತೆ ಅನ್ನೋದು ಒಂದು ವಾದ. ಸಾತ್ವಿಕ ಜನ ಸಸ್ಯಾಹಾರವನ್ನ ಮಾಡಬೇಕು, ಉಪಯೋಗಿಸ್ಬೇಕು ಅಂತ ವಾದವನ್ನ ಮುಂದಿಟ್ಟು ಆ ದಿನದಿಂದ ಇಲ್ಲಿಯವರೆಗೆ ಮಾಂಸಾಹಾರವನ್ನು ಅವರು ತ್ಯಜಿಸಿದರು. ಈಗ ಸಾಹಿತ್ಯ ಸಮ್ಮೇಳನಗಳಲ್ಲಿ ಮಾಂಸಾಹಾರ ಬೇಕೇ? ಸ್ನೇಹಿತರೆ, ನಾವೆಲ್ಲರೂ ಸಹಿತ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿದ್ದೀವಿ. ಇಲ್ಲಿ ಸಂವಿಧಾನದ ಪ್ರಕಾರ ಯಾರಿಗೂ ಸಹಿತ ಆಹಾರದಲ್ಲಿ ಇದನ್ನೇ ಉಪಯೋಗಿಸ್ಕೋಬೇಕು, ಇದನ್ನ ಕನಿಷ್ಠ, ಇದು ಶ್ರೇಷ್ಠ ಅಂತ ಹೇಳುವಂತ ಯಾವುದೇ ವ್ಯವಸ್ಥೆ ಇಲ್ಲ. ಸಸ್ಯಾಹಾರನೇ ಶ್ರೇಷ್ಠ, ಮಾಂಸಾಹಾರ ಕನಿಷ್ಠ ಅಂತ ಹೇಳಲಿಕ್ಕೆ ಯಾರಿಗೂ ಅವಕಾಶ ಇಲ್ಲ.
ಸಾಹಿತ್ಯ ಸಮ್ಮೇಳನಗಳಲ್ಲಾಗಲಿ ಆಹಾರ ಅನ್ನೋದು ಅವರ ಇಚ್ಛೆ. ಕೆಲವಾರು ಕಟ್ಟುಪಾಡುಗಳಿದೆ, ಇಲ್ಲ ಅಂತ ಅಲ್ಲ. ಆದರೆ ಸರ್ಕಾರದಿಂದ ನಡೆಯುವಂತಹ, ಸರ್ಕಾರದ ಪ್ರಾಯೋಜಿತ ಕಂಪನಿಗಳಿಂದ ನಡೆಯುವಂತಹ, ಆಯೋಜಕರಿಂದ ನಡೆಯುವಂತಹ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಇದಕ್ಕೆ ನಿರ್ಬಂಧ ಇದೆ. ಆದರೆ ಮಂಡ್ಯದಲ್ಲಿ ನಡೆಯುವಂತಹ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರು ಅಥವಾ ಆಯೋಜಕರು ಮದ್ಯಪಾನ, ಧೂಮಪಾನ ಮತ್ತು ಮಾಂಸಾಹಾರವನ್ನ ನಿಷೇಧಿಸಿದೀವಿ ಎಂದರು. ಆಗ ಹಲವಾರು ಪ್ರಗತಿಪರ ಚಿಂತಕರು ಡಿ ಸಿ ಕಚೇರಿ ಮುಂದೆ ಮೊಟ್ಟೆಯನ್ನು ತಿನ್ನುವುದರ ಮೂಲಕ ಅದನ್ನ ವಿರೋಧಿಸಿದರು. ಅವರ ಉದ್ದೇಶ ಇಷ್ಟೇ, ಬೇಳೆ ಸಾರು ಅಥವಾ ಮಟನ್ ಸಾರು, ಬೇಳೆ ಸಾರು ಅಥವಾ ಮಟನ್ ಸಾರು, ಬೋಂಡ ಅಥವಾ ಕಬಾಬ್, ಚಪಾತಿ ಅಥವಾ ಮುದ್ದೆ, ಎಲ್ಲವೂ ಸಹಿತ ಆಹಾರನೇ. ಬೇಳೆ ಸಾರು ಬದಲಿಗೆ ಮೂಳೆ ಸಾರು ಕೊಡಿ, ಬೋಂಡದ ಬದಲಿಗೆ ಕಬಾಬ್ ಕೊಡಿ, ಚಪಾತಿ ಬದಲಿಗೆ ಮುದ್ದೆ ಕೊಡಿ ಎಂಬ ಬೇಡಿಕೆಯನ್ನಿಟ್ಟಿದ್ದಾರೆ. ಈ ಬೇಡಿಕೆ ನಿಮಗೆ ಸರಿ ಅನ್ಸಿದ್ರೆ ಅಥವಾ ತಪ್ಪು ಅನ್ಸಿದ್ರೆ ಏನ್ ಅನ್ಸುತ್ತೆ ಅನ್ನೋದನ್ನ ನೀವು ಕಾಮೆಂಟ್ಸ್ ಮೂಲಕ ತಿಳಿಸಿ. ಇಲ್ಲಿವರೆಗೆ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣ ಶರಣಾರ್ಥಿ. Thank you very much.